ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಶಾನುಭೋಗನಹಳ್ಳಿ ಗ್ರಾಮದಲ್ಲಿ ಇತ್ತೀಚೆಗೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಮಹತ್ವದ ಸಭೆ ಜರುಗಿತು. ಈ ಸಭೆಯು ಸಂಘದ ಅಧ್ಯಕ್ಷರಾದ ದೇವರಾಜ್ ಗೌಡರವರ ಮಾರ್ಗದರ್ಶನದಲ್ಲಿ ಹಾಗೂ ಬನ್ನೇರುಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನಿಯಪ್ಪರವರ ಅಧ್ಯಕ್ಷತೆಯಲ್ಲಿ ಬಹಳ ಯಶಸ್ವಿಯಾಗಿ ನಡೆಯಿತು. ಬಿಲವರ್ಧನಹಳ್ಳಿ, ಶಾನುಭೋಗನಹಳ್ಳಿ, ಬ್ಯಾಟರಾಯನದೊಡ್ಡಿ, ಬಸವನಪುರ, ಹೊಮ್ಮದೇವನಹಳ್ಳಿ, ಬೆಟ್ಟದಾಸನಪುರ, ದೊಡ್ಡಕಮ್ಮನಹಳ್ಳಿ ಹಾಗೂ ಚಿಕ್ಕಕಮ್ಮನಹಳ್ಳಿ ಗ್ರಾಮಗಳ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರು ಈ ಸಭೆಯಲ್ಲಿ ಭಾಗವಹಿಸಿದ್ರು. ಸಭೆಯಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ನಿಯಮಾವಳಿಗಳ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲಾಯಿತು ಮತ್ತು ಜೆಸಿಬಿ ಹಾಗೂ ಟಿಪ್ಪರ್ ಮಾಲೀಕರು ಎದುರಿಸುತ್ತಿರುವ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಲಾಯಿತು. ಮುಖ್ಯವಾಗಿ ಆರ್ಟಿಒ ಅಧಿಕಾರಿಗಳಿಂದ ಎದುರಾಗುತ್ತಿರುವ ತೊಂದರೆಗಳನ್ನು ಮತ್ತು ಸ್ಥಳೀಯವಾಗಿ ಪರಸ್ಪರರ ನಡುವೆ ಉಂಟಾಗುವ ಗೊಂದಲಗಳ ಬಗ್ಗೆ ಚರ್ಚಿಸಲಾಯಿತು. ಈ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಸಮಗ್ರ ಚರ್ಚೆಗಳು ನಡೆದವು. ಸಭೆಯಲ್ಲಿ ಭಾಗವಹಿಸಿದ್ದ ಸ್ಥಳೀಯ ಮಾಲೀಕರು ಸಂಘದ ಅಧ್ಯಕ್ಷರ ಬಳಿ ಆರ್ಟಿಒ ಅಧಿಕಾರಿಗಳಿಂದ ಆಗುತ್ತಿರುವ ಕಿರುಕುಳ ಹಾಗೂ ಸ್ಥಳೀಯವಾಗಿ ತಮ್ಮಲ್ಲೇ ಇರುವ ಕೆಲವು ಸಮಸ್ಯೆಗಳ ಬಗ್ಗೆ ಪ್ರಸ್ತಾಪಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಮತ್ತು ಹಿರಿಯ ಸದಸ್ಯರು ಸೂಕ್ತ ಸಲಹೆಗಳನ್ನ ನೀಡಿದರು. ಸಮಸ್ಯೆಗಳನ್ನ ಪರಿಹರಿಸಲು ಮಾರ್ಗದರ್ಶನ ನೀಡಿದರು. ಅನೇಕ ಮಾಲೀಕರು ತಮ್ಮ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಇತರರಿಗೆ ಸಹಾಯವಾಗುವಂತೆ ಸಲಹೆಗಳನ್ನ ಕೂಡ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಜೆಸಿಬಿ ಟಿಪ್ಪರ್ ಮಾಲೀಕರು, ಸಂಘದ ಪದಾಧಿಕಾರಿಗಳು ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಸಭೆಯು ಸುಗಮವಾಗಿ ನಡೆಯಿತು ಮತ್ತು ಎಲ್ಲರೂ ತಮ್ಮ ಅಭಿಪ್ರಾಯಗಳನ್ನ ಮುಕ್ತವಾಗಿ ವ್ಯಕ್ತಪಡಿಸಿದ್ದಾರೆ.
ವತಿಯಿಂದ ಶಾನುಭೋಗನಹಳ್ಳಿ ನಮ್ಮ JCB ಎಲ್ಲ ಮಾಲೀಕರು ಒಂದು ಸಭೆ ಕರೆದಿದ್ರು. ಉದ್ದೇಶ ಏನಪ್ಪ ಅಂದರೆ, ಅಧಿಕಾರಿಗಳ ಒತ್ತಡ, ಪ್ರೆಷರು, ಮತ್ತು ಇವತ್ತು ಈ ಭಾಗದಲ್ಲಿ ಏನಾಗಿದೆ, ಇಡೀ ನಮ್ಮ ಬೆಂಗಳೂರಲ್ಲಿ ಇವತ್ತು ಪರಿಸ್ಥಿತಿ ಯಾವ ಥರ ಆಗಿದೆ ಅಂದರೆ, JCB owner ಬದುಕಲಿಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಗಿದೆ. ಇವತ್ತು JCB 2009ರಲ್ಲಿ 18 ಲಕ್ಷ ಇತ್ತು, ಇವತ್ತು 42 ಲಕ್ಷ ಆಗಿದೆ. ಟಿಪ್ಪರ್ ಅವತ್ತು 15 ಲಕ್ಷ ಇತ್ತು 2009ರಲ್ಲಿ, ಇವತ್ತು 48 ಲಕ್ಷ ಆಗಿದೆ. ಟ್ರ್ಯಾಕ್ ಅವಾಗೆಲ್ಲ 2.5 ಲಕ್ಷ 3 ಲಕ್ಷ ಟ್ರ್ಯಾಕ್ಟ್ರು ಇವತ್ತು 9 ಲಕ್ಷ 10 ಲಕ್ಷ ಆಗಿದೆ. ಹಾಗೆ ನಮ್ಮ ಗ್ರಾಹಕರು ಕೂಡ ಸಹಕರಿಸ್ಬೇಕು. ಇವತ್ತು 1 ರೂಪಾಯಿ ಇದ್ದು 2010ರಲ್ಲಿ 9ರಲ್ಲಿ 1 ರೂಪಾಯಿ ಇದ್ದದ್ದು ಬಿಡಿಭಾಗಗಳ ರೇಟು.
JCB 700 ರೂಪಾಯಿ 800 ರೂಪಾಯಿ ಕೇಳ್ತಾರಂತೆ. ಯೂನಿಯನ್ ಮಾಡಿಬಿಟ್ಟು ನಮ್ಮ ಅಧ್ಯಕ್ಷರು ಬಂದು ಅಷ್ಟು ಮಾಡಬೇಡ್ರಿ, ನೀವು ಉಳ್ಗಾಲ ಆಗೋದಿಲ್ಲ ಅಷ್ಟು ಮಾಡಿದ್ರೆ ಅಂತ ಹೇಳ್ಬಿಟ್ಟು ಶಾನ್ಮಹಳ್ಳಿ, ಬ್ಯಾಟದೊಡ್ಡಿ, ಬಿಳ್ವಾರದಳ್ಳಿ ಮತ್ತು ಎಲ್ಲ ಊರನ್ನು ಕರೆದಿದ್ದಾರೆ. ಎಷ್ಟಕ್ಕೆ ಬಂದು ಮಿನಿಮಮ್ 4000 ರೂಪಾಯಿ, 1200 ರೂಪಾಯಿ ಒಂದು ಅವರ್ ಅವ್ರಿಗೆ ಮಾಡಿರಿ. JCBಗೆ 6000 ರೂಪಾಯಿ, 7000 ರೂಪಾಯಿ JCBಗೆ ಮಾಡಿರಿ. ಇಲ್ದಿದ್ರೆ ಫೈನಾನ್ಸ್ ಕಟ್ಟೋಕ್ಕಾಗೋದಿಲ್ಲ, ನೀವು ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಮ್ಮ ಅಧ್ಯಕ್ಷರು. ನಮ್ಮ ಅಧ್ಯಕ್ಷರು ಹೆಂಗೆ ಹೇಳಿದ್ರೆ ಹಂಗೆ ಮುಂದುವರ್ಸ್ಕೊಂಡು ಹೋಗ್ತಾರೆ ಎಲ್ಲರೂ.
ಸುತ್ತಮುತ್ತಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಹೋಗ್ತೀರಾ ಅಂತ?
ಎಲ್ಲ ಒಗ್ಗಟ್ಟಾಗೋತೀರಿ, ಗ್ರಾಮಸ್ಥರೆಲ್ಲ ಒಂದೇ ಒಗ್ಗಟ್ಟಾಗೋತೀರಿ. ನಾವೇನು ಒಗ್ಗಟ್ಟು ಬಿಟ್ಕೊಡೋದಿಲ್ಲ. ನಾವು ಅಧ್ಯಕ್ಷರು ಹೆಂಗಂದ್ರೆ ಅವರು ಹೆಂಗೆ ಹೇಳಿದಾಗ ನಡ್ಕೊಂಡು ಹೋಗ್ತೀರಿ ನಾವು.
ಟಿಪ್ಪರ್ ಮಾಲೀಕರ ಸಂಘದಿಂದ ನಾವು ದರ.
ನಾವು ದರ.